Praise the Lord. ದೇವರಿಗೆ ಸ್ತೋತ್ರವಾಗಲಿ. ಯೇಸು ಕ್ರಿಸ್ತನ ಪರಿಶುದ್ಧ ನಾಮದಲ್ಲಿ ನಿಮ್ಮೆಲ್ಲರಿಗೂ ವಂದನೆಗಳು. ಈ ದಿನದ ದೇವರ ವಾಕ್ಯ ಲೂಕನು ಬರೆದ ಸುವಾರ್ತೆ 17ನೇ ಅಧ್ಯಾಯ 11ರಿಂದ 19 ವಚನಗಳಲ್ಲಿ ನಾವು ನೋಡುವಾಗ, ಯೇಸು 10 ಮಂದಿ ಕುಷ್ಠರೋಗಿಗಳನ್ನು ಸ್ವಸ್ಥ ಮಾಡಿದಾಗ ಒಬ್ಬನು ಮಾತ್ರ ಉಪಕಾರ ಸ್ತುತಿ ಮಾಡಿದನು. ಯೇಸುವೇ, ಗುರುವೇ, ನಮ್ಮ ಮೇಲೆ ದಯವಿಡು ಎಂಬ ಶಬ್ದವು ಬೀದಿಯಲ್ಲಿ ಕೇಳಲು ಆತನು ತನ್ನ ಕಣ್ಣೆತ್ತಿ ನೋಡಿದಾಗ 10 ಕುಷ್ಠರೋಗಿಗಳ ದೌರ್ಭಾಗ್ಯ ಸ್ಥಿತಿಯನ್ನು ನೋಡಿದನು. ಮನುಷ್ಯನ ಮನೋವ್ಯಥೆಗಳನ್ನು ಕಂಡು ಕನಿಕರಿಸುವ ದೇವರು ಅವರನ್ನು ಕನಿಕರಿಸಿ, ನೀವು ಹೋಗಿ ಯಾಜಕರಿಗೆ ಮೈ ತೋರಿಸಿಕೊಳ್ಳಿರಿ ಎಂದು ಹೇಳಿದನು. ಆಹಾ, ಎಂಥ ಅದ್ಭುತ! ಹಾಗೆಯೇ ಅವರು ಹೋಗುತ್ತಿರುವಾಗಲೇ ಶುದ್ಧರಾದರು. 10 ಮಂದಿಯು ತಮ್ಮ ಕುಷ್ಠ ನೀಗಿ ಶುದ್ಧರಾದರು. ಆದರೆ ಅವರಲ್ಲಿ ಒಬ್ಬನು ಮಾತ್ರ ಹಿಂತಿರುಗಿ ಬಂದು ಮಹಾಶಬ್ದದಿಂದ ದೇವರನ್ನು ಕೊಂಡಾಡುತ್ತಾ ಯೇಸುವಿನ ಪಾದಗಳಿಗೆ ಅಡ್ಡಬಿದ್ದು ಆತನಿಗೆ ಉಪಕಾರ ಸ್ತುತಿ ಮಾಡಿದನು. ಮಿಕ್ಕ 9 ಮಂದಿ ಆನಂದದಿಂದ ತಮ್ಮ ದಾರಿಯಲ್ಲಿ ಹೋದರು. ದೇವರು ತಮಗೆ ಮಾಡಿದ ಮಹಾ ಉಪಕಾರಗಳನ್ನು ಅವರು ಮರೆತು ಹೋದರು. ಪ್ರಿಯ ದೇವರ ಮಗುವೆ, ನಿನ್ನ ಸ್ಥಿತಿ ಏನು? ಕಳೆದ ದಿನಗಳಲ್ಲಿ ದೇವರು ನಿನಗಾಗಿ ಸಾವಿರಾರು ಉಪಕಾರಗಳನ್ನು ಮಾಡಿದ್ದಾರೆ. ಆದರೆ ಅವುಗಳಿಗೆಲ್ಲ ನೀನು ನಿನ್ನ ದೇವರಿಗೆ ಕೃತಜ್ಞತೆಯ ಹೃದಯದಿಂದ ಸ್ತುತಿ ಸಲ್ಲಿಸಿದೆಯೋ? ನಾನು ನಿನಗೆ ವಿಶ್ರಾಂತಿಯನ್ನು ಕೊಡುತ್ತೇನೆ ಎಂದು ಹೇಳಿದ ದೇವರು ತನ್ನ ವಾಗ್ದಾನದಲ್ಲಿ ನಂಬಿಗಸ್ತನಾಗಿದ್ದಾನೆ. ನೀನು ದೀನರಿಗೆ ಕೋಟೆ, ಇಕ್ಕಟ್ಟಿನಲ್ಲಿ ದರಿದ್ರರಿಗೆ ರಕ್ಷಣಾ ದುರ್ಗ, ಬಿಸಿಲಿಗೆ ನೆರಳು, ಭೀಕರರ ಶ್ವಾಸವು ಗೋಡೆಗೆ ಬಡಿದು ಬಿಡುವ ಬಿರುಗಾಳಿಯಂತಿರುವಾಗ ಆಶ್ರಯವೂ ಆಗಿದ್ದೀ ಎಂದು ಯೆಶಾಯ 25:4ರಲ್ಲಿ ನಾವು ಓದುತ್ತೇವೆ. ಮಲಾಕಿ 3:6ರಲ್ಲಿ, ಆದರೂ ಯೆಹೋವನಾದ ನಾನು ಮಾರ್ಪಟ್ಟಿಲ್ಲ, ಆದ್ದರಿಂದ ನೀವು ನಾಶವಾಗಲಿಲ್ಲ ಎಂದು ಬರೆಯಲ್ಪಟ್ಟಿದೆ. ಹೌದು, ಆತನು ನಿನ್ನ ಕಣ್ಣೀರನ್ನು ನೋಡಿದನು, ನಿನ್ನ ಬಿನ್ನಹಗಳ ಶಬ್ದವನ್ನು ಕೇಳಿ ಉತ್ತರ ಕೊಟ್ಟನು. ಯಾಕೆಂದರೆ ಆತನು ನಿನ್ನನ್ನು ಕನಿಕರಿಸುವ ದೇವರು. ನೀನು ರೋಗಿಯಾಗಿರುವಾಗ ಆತನು ನಿನ್ನ ಪಕ್ಕದಲ್ಲಿ ಬಂದು ನಿನ್ನ ವ್ಯಾಧಿಗಳನ್ನು ಹೊತ್ತು ಆತನ ಬಾಸುಂಡೆಗಳಿಂದ ನಿನ್ನನ್ನು ಗುಣಪಡಿಸಿದನು. ಆತನೇ ನಿನ್ನ ಆರೋಗ್ಯದಾಯಕನು. ನಿನಗೆ ಸಂಭವಿಸಿದ ಹೋರಾಟಗಳನ್ನು, ಯುದ್ಧಗಳನ್ನು ನೋಡಿ ನೀನು ದಿಗ್ಭ್ರಮೆಗೊಂಡಾಗ ಆತನು ನಿನ್ನ ಮುಂದೆ ಹೋಗಿ ನಿನ್ನ ಶತ್ರುಗಳನ್ನು ಓಡಿಸಿ ಅವರನ್ನು ನಾಶ ಮಾಡಿ ನಿನಗೆ ಜಯವನ್ನು ಕೊಟ್ಟನು.
ಆತನೇ ಸೇನಾಧೀಶ್ವರನಾದ ಯೆಹೋವನು. ನಿನ್ನ ಜೀವಿತದಲ್ಲಿ ಸಂಭವಿಸಿದ ಅಪಜಯಗಳನ್ನು, ಬಲಹೀನತೆಗಳನ್ನು ಕಂಡು ಸೋತು ಹೋದಾಗ ಆತನು ನಿನ್ನನ್ನು ಧೈರ್ಯಗೊಳಿಸಿ ಎಡಬಿಡದೆ ಈ ಮಾರ್ಗದಲ್ಲಿ ನಡೆಯಲು ನಿನ್ನನ್ನು ಬಲಪಡಿಸಿದರು. ಆತನೇ ನಿನ್ನನ್ನು ಪರಿಶುದ್ಧ ಮಾಡುವ ಕರ್ತನು. ನಿನ್ನ ಭವಿಷ್ಯತ್ ಕಾಲವನ್ನು ಕುರಿತು ಕಳವಳಗೊಂಡು ಯಾವ ರೀತಿಯಲ್ಲಿಯೂ ಮುಂದುವರಿಯುವುದೆಂದು ತಿಳಿಯದೇ ಇದ್ದಾಗ ಆತನು ನಿನಗೆ ಮಾರ್ಗವನ್ನು ತೋರಿಸಿ ನೇರವಾದ ಮಾರ್ಗದಲ್ಲಿ ನಡೆಸಿದನು. ಆತನೇ ನಿನ್ನ ಮಾರ್ಗದರ್ಶಕನು. ನೀನು ನಾನಾ ರೀತಿಯ ಚಿಂತೆಗಳಿಂದ ಭಾರಪಟ್ಟು ನಿನ್ನ ಮಾರ್ಗದಲ್ಲಿ ಮುಂದುವರಿಯಲು ಸಾಧ್ಯವಿಲ್ಲದೆ ಇದ್ದಾಗ ಆತನು ನಿನ್ನ ಎಲ್ಲ ಚಿಂತಾಭಾರವನ್ನು ನನ್ನ ಮೇಲೆ ಹಾಕು, ನಾನೇ ನಿನ್ನನ್ನು ಉದ್ಧಾರ ಮಾಡುವವನು ಎಂದು ಹೇಳಿ ನಿನ್ನ ಭಾರಗಳನ್ನು ನೀಗಿಸಿ ನಿನ್ನ ಹೊರೆಯನ್ನು ಹಗುರ ಮಾಡಿದನು. ಆತನು ನಿನಗಾಗಿ ಚಿಂತಿಸುವ ಕರ್ತನು. ಇಂಥ ರೀತಿಯ ಧನ್ಯತೆಯನ್ನು ಹೊಂದಿದ ನೀನು ಆತನಿಂದ ಹೇರಳವಾದ ಉಪಕಾರಗಳನ್ನು ಹೊಂದಿದ ಮೇಲೆ ಮೌನವಾಗಿರಬಹುದು? ದೇವರನ್ನು ಮಹಿಮೆಪಡಿಸಲು ಹಿಂದಿರುಗಿ ಬರದೇ ಇದ್ದ 9 ಕುಷ್ಠರೋಗಿಗಳಂತೆ ಇರಬಹುದು. ಜನರು ತಾವು ಹೊಂದಿದ ಉಪಕಾರಗಳಿಗಾಗಿ ದೇವರನ್ನು ಸ್ತುತಿಸಿದರು. ಅದೇ ರೀತಿಯಾಗಿ ದೇವರನ್ನು ಸ್ತುತಿಸಿ ಆತನಿಂದ ಉಪಕಾರಗಳನ್ನು ಹೊಂದಿದವರೆಂಬುದಾಗಿ ಸತ್ಯವೇದದಲ್ಲಿ ನಾವು ನೋಡುತ್ತೇವೆ. ಆದ್ದರಿಂದ ನಾವು ದೇವರು ಮಾಡಿದ ಉಪಕಾರಗಳಿಗಾಗಿ ದೇವರನ್ನು ಸ್ತುತಿಸೋಣ.